ಇದೇನು ಇದೇ ಎತ್ತಿ ಇಲ್ಲಿಟ್ಟವ್ರೆ. ಎಕಡೆಯಿಂದ ಬಂದವನು? ನಾವ್ ಎಕಡೆ ಹೋಗೋದ? ಇಲ್ಲೇ ಹೋಗ ನಡಿ ಮೇಲೆ. ಇಲ್ಲೇ ಟೂ ವೇ ಐತಲ್ಲ. ಓ, ಇದು ಆ ಕಡೆ ಹೋಗೋರ್ಗೇನಕ್ಕೆ ಹಂಗೆ ಚೆನ್ನಾಗೈತೆ ಈಗ ಪ್ಲಾನಿಂಗು. ಈಗ ಸಖತ್ತಾಗೈತಲ್ಲ. ಮೊದ್ಲಿಲ್ಲಿ ಆಕ್ಸಿಡೆಂಟ್ ಆಗೋದು ಕಣ.
ಹಾಂ,
ಈಗ ನಾವೆಲ್ಲ ಹೋಗೋದು?
ನಾವು ಹಿಂಗೆ
ಏನ್ ನೋಡ್ರೆ ನಾವೆಲ್ಲ ಹೋಗೋಣ? ಇಲ್ಲೇ ಜಾಗ್ವಾರ್ ಬೇರೆ ಎಲ್ಲ ಐತಾ ಅಂತ ರೋಡು.
ಅವನು ಯಾವನ ಲಾರಿ ಎಲ್ಲ ಕೂತವನು. ಇಲ್ಲೇನೋ ಹೋದ ದೇವಸ್ಥಾನ.
ಯಾವನೇ ಗೊತ್ತು. ಅಲ್ಲಿ ಒಟ್ಟಿಗೆ ರೋಡ್ ಕ್ಲೋಸ್ ಮಾಡವ್ರೆ.
ಲಾರಿ ಲಾರಿ ಅದು ಏನೋ ರೋಡಲ್ಲಿ
ಏ, ಅದೇನು ಬೆಂಕಿ ಗಾಡಿ. ಹ್ಞೂ ಕಣ ಜಾಗ್ವಾರ್, ಆ ಕಡೆಯಿಂದ ಐತೆ ರೋಡು. ಅಲ್ಲಿ ಆ ರೋಡ ಅಂತ ಯಾರಿಗೆ ಗೊತ್ತ ಬಾ. ಓ, ಇನ್ನೊಂದು ಐತ್ ಕಣ ರೋಡು. ನಾವ್ ಎಲ್ಲೆಲ್ಲಿಂದ ಬರ್ತಾ ಇದೀವಿ ಜಾಗ್ವಾರ್?
ವಿಡಿಯೋ ಮಾಡೋಣ ಅಂತ
ವಿಡಿಯೋ ಮಾಡ್ಕೊತಾ ಇದೀನಿ. ಹ್ಞೂ ಜಾಗ್ವಾರ್, ಕರೆಕ್ಟು. ಅಲ್ಲಿ ಲೆಫ್ಟ್ ಆಯ್ತು ನೋಡು ರೋಡು.
ನಾವು ಹಂಗ್ ಬರ್ಬೇಕು.
ಅಲ್ಲಿ ಬರ್ಬೇಕಿತ್ತು, ನಾವು ಹಿಂಗೆ ಬಂದ್ವಿ. ಅಲ್ಲೆಲ್ಲೂ ಇನ್ಸ್ಟ್ರಕ್ಷನ್ ಹಾಕೇ ಇಲ್ವಲ್ಲ. ನೋಡೋಣ ಬಾ ಹೆಂಗೆ ಆಗುತ್ತೆ. ಅವ್ರು ಯಾರು ಇನ್ಸ್ಟ್ರಕ್ಷನ್ನೇ ಹಾಕಿಲ್ಲಪ್ಪ ಅಲ್ಲಿ.